Darshan ಅವರ ಸಿನಿಮಾವನ್ನ ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನ ರಚಿಸಬೇಕು ಅನ್ನುವಂಥದ್ದು ಅಭಿಮಾನಿಗಳ ಕೂಗು. ಚಿತ್ರಮಂದಿರಗಳಲ್ಲಿ ಎಲ್ಲಿ ನೋಡಿದ್ರು ಕೂಡ ಬರೀ house full house full house full. ಎಲ್ಲಾ ಕಡೆ ನೋಡಿದ್ರು ಕೂಡ ದರ್ಶನ್ ಅಭಿಮಾನಿಗಳ ಒಂದಿಷ್ಟು ಪ್ರೀತಿ ತೋರಿಸ್ತಾ ಇರುವಂತದ್ದು. ಸೊ ವಿಜಯಲಕ್ಷ್ಮಿ ಅವರು ಕೂಡ ಅಭಿಮಾನಿಗಳ ಯಾವಾಗ್ಲೂ ಕೂಡ ಮನಸ್ಪೂರ್ವಕವಾದಂತಹ ಸೆಲೆಬ್ರಿಟಿಗಳಿಗೆ ಒಂದು ರೀತಿಯಾದಂತಹ ಪ್ರೀತಿಯನ್ನ ಕೊಟ್ಬಿಟ್ಟಿದ್ದಾರೆ. ನೋಡಿ, ದರ್ಶನ್ ಅವರ ಸಿನಿಮಾವನ್ನ ಹಿಂಗಾದ್ರೂ ಮಾಡಿ ಗೆಲ್ಲಿಸಲೇಬೇಕು, ಡೆವಿಲ್ ಸಿನಿಮಾವನ್ನ ಗೆಲ್ಲಿಸಲೇಬೇಕು ಅನ್ನುವಂತ ಪಣ ತೊಟ್ಟಿರುವಂತ ಅಭಿಮಾನಿಗಳು ಆ ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಬಾಕ್ಸ್ ಆಫೀಸ್ ಗಲ್ಲಾ ಪೆಟ್ಟಿಗೆ ತುಂಬ ಹೋಗ್ತಾ ಇದೆ, ಅಷ್ಟರ ಮಟ್ಟಿಗೆ ಆರ್ಭಟಿಸ್ತಾ ಇದೆ ಡೆವಿಲ್. ದರ್ಶನ್ ಅವರ ಅಕ್ಕನ ಪುತ್ರ ಚಂದು ನಟನೆಯ ಮೊದಲ ಚಿತ್ರಕ್ಕೆ ಈಗ ಜನವರಿ ತಿಂಗಳಿಂದ ಚಾಲನೆ ಸಿಗಲಿದೆ ಅನ್ನುವಂಥದ್ದು. ದಿನಕರ್ ತೂಗುದೀಪ ಅವರು ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಬರಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬದ ಮೂರನೇ ತಲೆಮಾರಿನ ಕುಡಿ ಚಿತ್ರರಂಗಕ್ಕೆ ಕಾಲಿಡುವ ಮುಹೂರ್ತಕ್ಕೆ ಕ್ಷಣಗಣನೆ ಇದೀಗ ಆರಂಭ ಆಗಿದೆ. The devil ಸಿನಿಮಾದಿಂದ ಚಂದು ಅವರು ಔಟ್ ಆಗಿದ್ಯಾಕೆ? ದರ್ಶನ್ ಅವರನ್ನ ಸಂಪೂರ್ಣವಾಗಿ ಹೋಲುವಂತ ವ್ಯಕ್ತಿ ಅದು ಚಂದು. ಹಲೋ, ನಮಸ್ಕಾರ. Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಎಸ್, ಡೆವಿಲ್ ಇಡೀ ದೇಶಾದ್ಯಂತ ಒಂದು ಕಡೆ ರಾಜ್ಯಾದ್ಯಂತ ಅಭಿಮಾನಿಗಳು ಎಷ್ಟು ಸಂಭ್ರಮ ಸಡಗರದಿಂದ ಒಂದು ಕಡೆ ಡೆವಿಲ್ ಸಿನಿಮಾವನ್ನ ನೋಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ದರ್ಶನ್ ಅವರ ಇತಿಹಾಸವನ್ನ, ದರ್ಶನ್ ಅವರ ಸಿನಿಮಾವನ್ನ ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನ ರಚಿಸಬೇಕು ಅನ್ನುವಂಥದ್ದು ಅಭಿಮಾನಿಗಳ ಕೂಗು ಮತ್ತೊಮ್ಮೆ ಮತ್ತೊಮ್ಮೆ ಇದೀಗ ಕೇಳಿ ಬರ್ತಾ ಇದೆ. ನೋಡಿ, ಯಾವ ರೀತಿಯಾಗಿ ಡೆವಿಲ್ ನಾಗಲೋಟ ಮುಂದುವರೆದಿದೆ ಅಂತಂದ್ರೆ ಚಿತ್ರಮಂದಿರಗಳಲ್ಲಿ ಎಲ್ಲಿ ನೋಡಿದ್ರು ಕೂಡ ಬರೀ house full house full house full ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಎಲ್ಲಾ ಕಡೆ ನೋಡಿದ್ರು ಕೂಡ ದರ್ಶನ್ ಅಭಿಮಾನಿಗಳ ಒಂದಿಷ್ಟು ಪ್ರೀತಿ ತೋರಿಸ್ತಾ ಇರುವಂಥದ್ದು. ಈಗಾಗಲೇ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸೊ ವಿಜಯಲಕ್ಷ್ಮಿ ಅವರು ಕೂಡ ಅಭಿಮಾನಿಗಳು ಯಾವಾಗಲೂ ಕೂಡ ಮನಸ್ಪೂರ್ವಕವಾದಂತಹ ಸೆಲೆಬ್ರಿಟಿಗಳಿಗೆ ಒಂದು ರೀತಿಯಾದಂತಹ ಪ್ರೀತಿಯನ್ನ ಕೊಟ್ಬಿಟ್ಟಿದ್ದಾರೆ. ನೋಡಿ, ದರ್ಶನ್ ಅವರ ಸಿನಿಮಾವನ್ನ ಹಿಂಗಾದ್ರೂ ಮಾಡಿ ಗೆಲ್ಲಿಸಲೇಬೇಕು, ಡೆವಿಲ್ ಸಿನಿಮಾವನ್ನ ಗೆಲ್ಲಿಸಲೇಬೇಕು ಅನ್ನುವಂಥ ಪಣ ತೊಟ್ಟಿರುವಂತ ಅಭಿಮಾನಿಗಳು ಆ ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಡೆವಿಲ್ ಸಿನಿಮಾ ಗೆಲ್ಲಿಸಲೇಬೇಕು, ಬಾಸ್ ಒಳಗಡೆ ಇದ್ರೆ ಏನಾಯ್ತು, ನಾವು ಸಿನಿಮಾವನ್ನ ಗೆಲ್ಲಿಸ್ತೀವಿ ಅನ್ನುವಂಥ ಮಟ್ಟದಲ್ಲಿ ಅಭಿಮಾನಿಗಳು ಅಷ್ಟರ ಮಟ್ಟಿಗೆ ಈಗಾಗಲೇ ಸಿನಿಮಾವನ್ನ ಸಕ್ಸಸ್ ಮಾಡಿದ್ದಾರೆ. ನೋಡಿ, ಗಮನಿಸ್ತಾ ಹೋದ್ರೆ ಸರಿಸುಮಾರು 15 ಕೋಟಿ 16 ಕೋಟಿ ಒಂದನೇ ದಿನಕ್ಕೆ, ಯಾಕೆಂದ್ರೆ ಸಿನಿಮಾ ರಿಲೀಸ್ ಆಗ್ತಾ ಇದ್ದ ಹಾಗೆ ಈಗ ಬಾಕ್ಸ್ ಆಫೀಸ್ ಸುಲ್ತಾನ ಒಂದು ಕಡೆ ಗಮನಿಸ್ತಾ ಹೋದ್ರೆ ಬಾಕ್ಸ್ ಆಫೀಸ್ ಒಂದು ರೀತಿಯಾಗಿ ಲೂಟಿ ಮಾಡುವಂಗ ಹಾಕೋಬಿಟ್ಟಿದೆ. ಸೊ ಅಷ್ಟರ ಮಟ್ಟಿಗೆ ಬಾಕ್ಸ್ ಆಫೀಸ್ ಗಲ್ಲಾ ಪೆಟ್ಟಿಗೆ ತುಂಬ ಹೋಗ್ತಾ ಇದೆ, ಅಷ್ಟರ ಮಟ್ಟಿಗೆ ಆರ್ಭಟಿಸ್ತಾ ಇದೆ ಡೆವಿಲ್. ಸೊ ಇದರ ಮಧ್ಯದಲ್ಲಿ ಒಂದು ಕಡೆ ಗಮನಿಸ್ತಾ ಹೋಗಿರುವಂತದ್ದು ಏನಪ್ಪಾ ಅಂತಂದ್ರೆ ದರ್ಶನ್ ಅವರ ಅಕ್ಕನ ಪುತ್ರ ಗಮನಿಸ್ತಾ ಹೋದ್ರೆ ಚಂದು ನಟನೆಯ ಮೊದಲ ಚಿತ್ರಕ್ಕೆ ಜನವರಿ ತಿಂಗಳಲ್ಲಿ ಚಾಲನೆ ಸಿಗಲಿದೆ ಅನ್ನುವಂತ ಒಂದಿಷ್ಟು ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಹೌದು, ನಿಜವಾಗ್ಲೂ, ಯಾಕಂದ್ರೆ ಇದೇ ಡೆವಿಲ್ ಸಿನಿಮಾದಲ್ಲಿ ಇದೇ ಚಂದು ಒಂದಿಷ್ಟು ಆಕ್ಟ್ ಮಾಡಬೇಕಾಗಿತ್ತು. ಯಾಕೆ ಅಂತಂದ್ರೆ ದರ್ಶನ್ ಅವರ ಮೊದಲನೇ ಅಂತಂದ್ರೆ ಚಿಕ್ಕ ವಯಸ್ಸಿನ ಒಂದು ಪಾತ್ರ ಏನಿತ್ತು, ಸೊ ಇದೇ ಯುವರಾಜ್ಗೆ ಸಿಕ್ಕಿರುವಂತ ಪಾತ್ರನೇ ಇದೇ ಚಂದು ಮಾಡಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಏನೋ ಒಂದಿಷ್ಟು ಬದಲಾವಣೆ ಆಗಿರೋದ್ರಿಂದಾಗಿ ಅಥವಾ ಏನೋ ಒಂದಿಷ್ಟು ಟೀಮ್ ಅಲ್ಲಿ ಆಗಿರ್ಬೋದು, ಏನೋ ಒಂದಿಷ್ಟು ಆಗಿರೋದ್ರಿಂದಾಗಿ ಚಂದು ಅವರಿಗೆ ಆ ಪಾತ್ರವನ್ನ ಇಲ್ಲಿ ಮಾಡಲಿಲ್ಲ. ಸೊ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಅವರು ಒಂದಿಷ್ಟು ದೊಡ್ಡ ಪರದೆ ಮೇಲೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಡೆವಿಲ್ ಪಾತ್ರದಲ್ಲಿ ಅವರಿಗೂ ಕೂಡ ಸಿನಿಮಾದಲ್ಲಿ ಇದ್ದಾರೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲ ಆಯಿತು. ಅಭಿಮಾನಿಗಳು ಕೂಡ ಚಂದುನ ನೋಡಬೇಕು ಅನ್ನುವಂಥದ್ದು. ಸೊ ಅಷ್ಟರ ಮಟ್ಟಿಗೆ ಪ್ರೀತಿಯನ್ನ ತೋರಿಸ್ತಾ ಇದ್ರು. ಸೊ ಈಗ ದರ್ಶನ್ ಅವರ ಅಕ್ಕನ ಪುತ್ರ ಚಂದು ನಟನೆಯ ಮೊದಲ ಚಿತ್ರಕ್ಕೆ ಈಗ ಜನವರಿ ತಿಂಗಳಿಂದ ಚಾಲನೆ ಸಿಗಲಿದೆ ಅನ್ನುವಂಥದ್ದು. ದಿನಕರ್ ತೂಗುದೀಪ ಅವರು ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಬರಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಈ ಕುರಿತು ದಿನಕರ್ ತೂಗುದೀಪ ಅವರು ಕೂಡ ರಾಯಲ್ ಸಿನಿಮಾದ ನಂತರ ನನ್ನ ಅಕ್ಕನ ಮಗ ಚಿತ್ರವನ್ನ ಶುರು ಮಾಡ್ತೇನೆ ಅಂತ ಈ ಹಿಂದೆಯೂ ಕೂಡ ಹೇಳಿದ್ದೆ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ತಯಾರಿಗಳು ಕೂಡ ಮುಗಿದಿವೆ. ಕತೆ, ಚಿತ್ರಕತೆ ಕಂಪ್ಲೀಟ್ ಮಾಡಿಕೊಂಡಿದ್ದೇನೆ. ಈಗ ಡೈಲಾಗ್ ಹಂತದಲ್ಲಿದ್ದು ಸಣ್ಣ ಪುಟ್ಟ ಕರೆಕ್ಷನ್ಗಳು ನಡೀತಾ ಇದೆ. ಸೊ ಜನವರಿ ತಿಂಗಳಲ್ಲಿ ಚಿತ್ರಕ್ಕೆ ಚಾಲನೆ ನೀಡಲಿದ್ದೇವೆ. ಶೂಟಿಂಗ್ ಪ್ಲಾನ್ ಕೂಡ ಮಾಡಿಕೊಂಡಿದ್ದೇವೆ. ಚಂದು ಕೂಡ ಎಲ್ಲಾ ರೀತಿಯ ಒಂದಿಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸೊ ಹಾಗಾದ್ರೆ ಜನವರಿ ತಿಂಗಳಲ್ಲಿ ಚಿತ್ರಕ್ಕೆ ಚಾಲನೆ ಸಿಗುತ್ತಾ ಅನ್ನುವಂಥದ್ದು ನೋಡಿ. ಹೌದು, ನಟ ದರ್ಶನ್ ಅವರ ಅಕ್ಕನ ಮಗ ಸಿನಿಮಾ ಶುರುವಾಗ್ಲಿ ಅಂತ ಕಳೆದ ವರ್ಷದಿಂದ ಸುದ್ದಿ ಆಗ್ತಾನೆ ಇತ್ತು. ಇದೀಗ ಎಲ್ಲಾ ಸಿದ್ಧತೆಗಳು ಕೂಡ ಮುಗಿದಿವೆ ಎಂಬ ಸುದ್ದಿ ಒಂದ್ ಕಡೆ ಹೊರಬಂದಿದೆ. ತನ್ನ ಸೋದರಳಿಯನ ಸಿನಿಮಾ ಆಗಿರೋದ್ರಿಂದಾಗಿ ದಿನಕರ್ ತೂಗುದೀಪ ಅವರು ಎಂಥ ಕತೆ ಮಾಡಿಕೊಂಡಿರಬಹುದು, ಎಂಥ ಚಿತ್ರಕತೆ ಇರಬಹುದು ಅನ್ನುವಂಥದ್ದು ಸಹಜವಾಗಿ ಒಂದಿಷ್ಟು ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಜನವರಿ ತಿಂಗಳಲ್ಲಿ ಚಿತ್ರಕ್ಕೆ ಚಾಲನೆ ನೀಡಲಿದ್ದು, ಬಹುಶಃ ಆ ವೇಳೆಗೆ ಚಿತ್ರದ ಕಥೆಯೂ ಕೂಡ ಬಗ್ಗೆ, ಒಂದ್ ಕಡೆ ಶೂಟಿಂಗ್ ಲೊಕೇಶನ್ ಬಗ್ಗೆಯೂ ಕೂಡ ಒಂದಿಷ್ಟು ಹೆಚ್ಚಿನ ಮಾಹಿತಿ ಲಭ್ಯವೂ ಕೂಡ ಆಗಬಹುದು. ಸೊ ಒಟ್ಟಿನಲ್ಲಿ ದಿವಂಗತ ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬದ ಮೂರನೇ ತಲೆಮಾರಿನ ಕುಡಿ ಚಿತ್ರರಂಗಕ್ಕೆ ಕಾಲಿಡುವ ಮುಹೂರ್ತಕ್ಕೆ ಕ್ಷಣಗಣನೆ ಇದೀಗ ಆರಂಭ ಆಗಿದೆ. ಅಂದ ಹಾಗೆ ಸದ್ಯಕ್ಕೆ ಕನ್ನಡ ಚಿತ್ರರಂಗದ ಸ್ಟಾರ್ ನಟರಲ್ಲೊಬ್ಬರು ಕೂಡ ಆಗಿರುವಂತಹ ದರ್ಶನ್ ತೂಗುದೀಪ ನಟನೆಯ ಪ್ರಕಾಶ್ ವೀರ್ ಅವರು ನಿರ್ದೇಶನ ಮಾಡಿರುವಂತಹ the devil cinema ಕರ್ನಾಟಕದಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. 1000ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ದರ್ಶನ್ ನಟನೆಯ the devil cinema ಪ್ರದರ್ಶನ ಕಾಣ್ತಾ ಇದ್ದು, ಬಹುಶಃ ಒಂದು ಕಡೆ ಗಮನಿಸ್ತಾ ಹೋದ್ರೆ ದರ್ಶನ್ ಅಭಿಮಾನಿಗಳು ಅವರು ಗೈರು ಹಾಜರಿಯಲ್ಲೂ ಕೂಡ ತಮ್ಮ ಬಾಸ್ ಚಿತ್ರವನ್ನ ನೋಡಿ ಹಬ್ಬದ ವಾತಾವರಣ, ಹಬ್ಬವನ್ನ ರಚನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುತೇಕರಿಗೆ ತಿಳಿದಿರುವ ಹಾಗೆ ನಟ ದರ್ಶನ್ ಅವರು ಒಂದು ಕಡೆ ಗಮನಿಸ್ತಾ ಹೋದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇದ್ದಾರೆ, ಒಂದಿಷ್ಟು ಶಿಕ್ಷೆಯು ಕೂಡ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಈಗ ಒಂದು ಕಡೆ ಚಂದು ಔಟ್ ಆಗಿದ್ಯಾಕೆ ಅನ್ನುವಂಥ ಒಂದು ಪ್ರಶ್ನೆ. ಯಾಕಂದ್ರೆ the devil ಸಿನಿಮಾದಿಂದ ಚಂದು ಅವರು ಔಟ್ ಆಗಿದ್ಯಾಕೆ ಅನ್ನುವಂಥದ್ದು. ಅದಾಗೆ ನಟ ದರ್ಶನ್ ಅವರ ಅಕ್ಕನ ಮಗ ಚಂದು the devil ಸಿನಿಮಾದಲ್ಲಿ ಪಾತ್ರವನ್ನ ಮಾಡಬೇಕಿತ್ತು, ಆಯ್ಕೆ ಕೂಡ ಆಗಿತ್ತು. ಆದ್ರೆ ಅದನ್ನ ಕ್ಯಾನ್ಸಲ್ ಮಾಡಲಾಯಿತು. ಅದಕ್ಕೆ ಕಾರಣವನ್ನ ಡೆವಿಲ್ ನಿರ್ದೇಶಕರಾಗಿರುವಂತಹ ಪ್ರಕಾಶ್ ವೀರ್ ಅವರು ಹೇಳಿದ್ದಾರೆ. ಅದು ಒಂದ್ ಕಡೆ ಬೇರೆ ರೀತಿಯಾದಂಥ ಡಿಸೈಡ್ ಒಂದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸೊ ಚಂದು ಮಾಡಬೇಕಾಗಿದ್ದ ಆ ಪಾತ್ರವನ್ನ ಯುವರಾಜ್ ಅವರು ಮಾಡಿದ್ದಾರೆ. ಚಂದು ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ. ಹಾಗಾಗಿ ಅವರು ತಯಾರಿಗಳು ಕೂಡ ನಡೀತಾ ಇದೆ. ಈ ಚಿಕ್ಕ ಪಾತ್ರ ಬೇಡ ಅನ್ನುವಂಥ ನಿರ್ಧಾರವನ್ನ ಅದಕ್ಕೋಸ್ಕರ ಆ ಪಾತ್ರವು ಕೂಡ ತುಂಬಾ ಸ್ಟ್ರಾಂಗ್ ಆಗಿರುವಂಥದ್ದು. ಹಾಗಾಗಿ ಯುವರಾಜ್ ಎಂಬ ಈ ಪಾತ್ರಕ್ಕೆ ಜೀವವನ್ನ ತುಂಬಿದ್ದಾರೆ ಅಂತ ಮಿಲನ್ ಪ್ರಕಾಶ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಏನೇ ಆದರೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದರೆ ಚಂದು ಅವರ ಹತ್ರ ದರ್ಶನ್ ಅವರ ಒಂದಿಷ್ಟು ಆಟಿಟ್ಯೂಡ್ ಆಗಿರ್ಬೋದು, ದರ್ಶನ್ ಅವರು ಮಾತಾಡುವಂಥ ಶೈಲಿ ಆಗಿರ್ಬೋದು, ಅವರು ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಎಲ್ಲವೂ ಕೂಡ. ಯಾಕಂದರೆ ಸಂಪೂರ್ಣವಾಗಿ ಏನಾದರೂ ನಾವು ದರ್ಶನ್ ಅವ್ರನ್ನ ನೇರವಾಗಿ ನೋಡಬೇಕು ಅಂತಂದರೆ ಅದು ಚಂದು ಅವರ ಹತ್ರ. ಯಾಕಂದರೆ ಚಂದು ಅವರು ಮಾತಾಡುವಂಥ ಸ್ಟೈಲ್ಗಳಾಗಿರ್ಬೋದು, ದರ್ಶನ್ ಅವರ ರೀತಿಯ ನಡ್ಕೊಂಡು ಬರುವಂಥ ಸ್ಟೈಲ್ ಆಗಿರ್ಬೋದು, ಸೊ ಮಾತಾಡುವಂಥ ವೇ ಆಗಿರ್ಬೋದು, ಎಲ್ಲವೂ ಕೂಡ. ಯಾಕಂದರೆ ಹಿರಿಯರನ್ನ ಕೊಡುವಂಥ ಗೌರವ ಆಗಿರ್ಬೋದು, ಸೊ ಯಾರೇ ಬಂದರೂ ಕೂಡ ಯಾವ ರೀತಿಯಾಗಿ ಮಾತಾಡಿಸ್ಬೇಕು ಅನ್ನುವಂಥ ಮ್ಯಾನರಿಸಮ್ ಆಗಿರ್ಬೋದು, ಎಲ್ಲವೂ ಕೂಡ ಚಂದು ಹತ್ರ ಒಂದು ಕಡೆ ತುಂಬಿ ತುಳುಕ್ತಾ ಇದೆ. ಸೊ ಅಷ್ಟರ ಮಟ್ಟಿಗೆ, ಯಾಕಂದರೆ ದರ್ಶನ್ ಅವರನ್ನ ಸಂಪೂರ್ಣವಾಗಿ ಹೋಲುವಂಥ ವ್ಯಕ್ತಿ ಅದು ಚಂದು. ಹೀಗಾಗಿ ಬಹಳ ಅದ್ಭುತವಾದಂಥ ಒಂದು ಕಡೆ ಸಿನಿಮಾವು ಕೂಡ ಒಂದಿಷ್ಟು ಜನವರಿಯಲ್ಲಿ ಶುರುವಾಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಒಳ್ಳೆಯದಾಗಲಿ ಕನ್ನಡ ಚಿತ್ರರಂಗಕ್ಕೆ. ಹೊಸ ಹೊಸ ನಟರು ಬರಬೇಕು, ಹೊಸ ಹೊಸ ಚಿತ್ರಕಥೆಗಳು ಬರಬೇಕು, ಹೊಸಬರಿಗೆ ಒಂದಿಷ್ಟು ಅವಕಾಶ ಸಿಗಬೇಕು, ಹೊಸಬರ ಜೊತೆಗೆ ಒಂದಿಷ್ಟು ಸಿನಿಮಾವು ಕೂಡ ಒಂದಿಷ್ಟು ಸಕ್ಸಸ್ ಆಗಲಿ ಅನ್ನುವುದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.